ಬೆಳಗಾವಿ ರಾಜಕಾರಣ ಎಲ್ಲ ಇದೆ
ಏನು ಬೆಳಗಾವ್ದು ಏನಿಲ್ಲ, ಎಲ್ಲ ಮುಗಿದು ಹೋಗಿದೆ, ಇನ್ನೇನಿದೆ,
ಮುಗಿಸ್ಬಿಟ್ರಿ ಸರ್ ಎಲ್ಲ ಬೆಳಗಾವಿ ರಾಜಕಾರಣ.
ಎಲ್ಲ ಕ್ಲೋಸ್ ಆಗಿದೆ. ಬೆಳಗಾವಿ ಬೆಂಗಳೂರು ಶಿಫ್ಟ್ ಆಗಿದೆ ಈಗ.
ಹಾಂ ಸರ್, ನಿನ್ನೆ ರಮೇಶ್ ಜಾರಕಿಹೊಳಿ ಅವ್ರು ಹೇಳಿದ್ನ ಗಮನಿಸಿರ್ಬೋದು ನೀವು.
ಸರ್, ಈ ನಾಯಕತ್ವ
ಏನು
ಡಿ ಕೆ ಶಿವಕುಮಾರ್ ಅವರಿಂದ ಹಿಂದೆ ಸಮ್ಮಿಶ್ರ ಸರ್ಕಾರ ಬಿತ್ತು, ಆ ಸಿದ್ದರಾಮಯ್ಯ ಅವರಿಂದ ಅಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ನಾನೇ ಬೀಳಿಸಿದ್ದು ಸರ್ ಡಿ ಕೆ ಶಿವಕುಮಾರ್ ಮೇಲಿಂದ ಸಿಟ್ಟಿಗೆ.
ಬಹುತೇಕ ಬ್ರಹ್ಮ ಅವನಿಗೆ ಒಬ್ಬನಿಗೆ ಶಕ್ತಿ ಕೊಟ್ಟಿದ್ದಾನೆ.
ಸರ್, ಈ ನಾಯಕತ್ವ ಬಂದದಿಂದ ಸಚಿವ ಸಂಪುಟ ಆಗ್ಬೇಕಾಗಿದ್ದು ಅಡೆತಡೆ ಆಗ್ತಿದೆ. ಒಂದೊಂದು ದಿನಾನೂ ಇಂಪಾರ್ಟೆಂಟ್.
ಆಕಾಂಕ್ಷಿಗಳು
ಬೆಳಗ ಬೆಳಗಾವಿ ಅಧಿವೇಶನ ಆದಮೇಲೆ ಎಲ್ಲದಕ್ಕೂ ಒಂದು ಇತಿಶ್ರೀ ಆಗ್ಬೋದು ಅಂತ ನಮ್ಮದು ನಿರೀಕ್ಷೆ.
ತಾವು ಕೂಡ ಆಕಾಂಕ್ಷಿ ಇದ್ರಿ ಸರ್, ಕಾಯ್ತೀರಾ ಅಂತ.
ನಾನೇನು ಸನ್ಯಾಸಿನ? ರಾಜಕಾರಣಿಗಳು ಯಾರಾದರೂ ಇವತ್ತಿನ ದಿನಮಾನದಲ್ಲಿ ಕಂಡಿದ್ದೀರಾ? ಹಾಂ, ನನಗೆ ಬೇಡಪ್ಪ ಅವನಿಗೆ ಮಾ ಬಿಟ್ಕೊಡು ಅವರಿಗೆ ಮಾಡುವಂತ ಅನ್ನುವಂಥದ್ದು ಇವತ್ತಿನ ಮನಸ್ಥಿತಿ ಯಾರಿಗಾದ್ರೂ ಇದೆಯಾ? ಅವತ್ತೊಂದು ಕಾಲ ಇತ್ತದು, ಏ ನಮಗೆ ವಯಸ್ಸಾಗಿದೆ ಬೇಡಪ್ಪ ಬೇರೆಯವ್ರಿಗೆ ಮಾಡಿರಿ ಅನ್ನುವಂಥ ಒಂದು ಕಾಲ ನಾವು ಕೇಳಿದ್ವಿ.
ಹಾಂ ಸರ್,
ಈಗೆಲ್ಲ ಹಂಗೆಲ್ಲ ಇಲ್ಲ.
ಸಿ ಎಂ ಸ್ಥಾನನೇ ಬಿಟ್ಟು ಕೊಡ್ತಾ ಇದ್ದಾರೆ.
ಯಾರಿಗ್ಯಾರು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷನೇ
ಬಿಟ್ಕೊಡ ಟರ್ಮ್ಗೆ.
ಇದು ಬೇಡಪ್ಪ ಅನ್ನುವಂಥ ಸ್ಥಿತಿ ಒಳಗಿಲ್ಲ ಅಂದಾಗ ಬೇರೆ ಯಾವುದು ಆಗುತ್ತೆ?